ಲಸ್ಮಕ್ಕ, ಲಸ್ಮಕ್ಕ. ಯಾರು ಹುಲಿಕೆಂತಾರಲ್ಲ, ಯಾರು? ಇವಳು ಸುಮಿತ್ರಮ್ಮನೆ. ಯಾಕೆ ಸುಮಿತ್ರಮ್ಮ ಅಂಗುಳಿಕೆಂತೀಯ? ಬಾರೆ ಅತ್ತೇನೆ ತಿಂಡಿ. ಕಳ್ಳಸ್ಮಕ್ಕಯ್ಯ, ಆತು ತಿಂಡಿ. ನಾನು ಇದು ಉಪ್ಪಿಟ್ಟು ಮಾಡಿದ್ದೆ, ತಿಂದು ಈ ಕಡೆಗೆ ಬಂದೆ. ಆಮಕಿಂದ ಇದು ಸೊಸೈಟಿಗೆ ರೇಷನ್ ಕೊಡ್ತಾರಂತ ಅಕ್ಕಿನ ಅಂತಂದೆ. ನೀನು ಹೋಗಿ ರೇಷನ್ ಕೊಡ್ತಾರೇನು? ಗೊತ್ತಾಗ್ಲಿಲ್ಲಮ್ಮ. ನೋಡು, ನಮ್ಮ ಯಪ್ಪ ಸುಮ್ನೆ ಊರಾಗ ತಿರ್ಗಾಡೋದು. ಏನಾಗ್ತೈತಿ ಊರಾಗೆ ಅಮ್ಮದ್ ಏನು ಗೊತ್ತಾಗಲ್ಲ. ಬಂದ್ ಹೇಳು ಇಲ್ಲ, ಅಕ್ಕಿ ಕೊಡ್ತಾರೆ ಅಂತಾನ, ಹೋಗ್ ತಕೊಂಬರ್ಲೂ ಇಲ್ಲ. ನೋಡೆ, ಏನು ಗೊತ್ತಾಗಲ್ಲ ಈ ಗಂಡಸ್ಗೆ. ಏ ಎಲ್ಲಾರು ಅದೇ ತಗ. ನಾನು ನನ್ಗೆ ನಮ್ಮ ಅಯ್ಯಪ್ಪ ಹೇಳಲಿಲ್ಲ. ಇವರು ಪಕ್ಕದ ಮನೆಯ ಮಾದೇವಮ್ಮ ತಕೊಂಬಂದ್ರ, ಅದಕ್ಕೆ ಕೇಳ್ದೆ, ಅಕ್ಕಿ ಕೊಡ್ತಾರೇನಕ್ಕ ಅಂತಾನ. ಅವರು ಹ್ಞೂ ಕಣಮ್ಮ ಕೊಡ್ತಾವ್ರ ಅಕ್ಕಿನ, ಸೊಸೈಟಿಗೆ ಇವತ್ತಿಂದ ಶುರು ಮಾಡ್ಯಾವ್ರೆ, ಹೋಗ್ ತಕೊಂಬ ಅಂತಾನ ಅಂದ್ರು. ಅದಕ್ಕೆ ನಾನು ಹೋಗ್ ತಕೊಂಬರ್ಬೇಕು. ಆ ಕಡೆ ಈ ಕಡೆಗೆ ಬಂದಲ್ಲ, ನೀನು ಬರ್ತೀನ ಅಂತಾನ ಕೂಗ್ದೆ ಅಷ್ಟೇ. ಕಣಮ್ಮ ಸುಮಿತ್ರಮ್ಮ, ನಾನೇ ಹೋಗ್ಬೇಕು. ಇನ್ನು ನಮ್ಮ ಯಪ್ಪ ಎಲ್ಲೋಗುತ್ತೆ, ನಾನೇ ಹೋಗಿ ತಕೊಂಬರ್ತೀನಿ. ನಮಕಿಂದ ನಮ್ಮ ಯಪ್ಪಂದು ಹೆಬ್ಬೆಟ್ಟು ಬರಲ್ಲ, ನಂದೇ ಹೆಬ್ಬೆಟ್ಟು ಹೊತ್ತದು ಬರೋದು. ಅದಕ್ಕೆ ನಾನೇ ಬರ್ತೀನಿ, ಬಾ ಹೋಗೋಣ. ಮಂತಕ್ ಹೋಗಿ ಕಾಲ್ಡನು ಶೀಲ ತಕೊಂಬರಗಕ್ಕ, ನಾನು ತಕೊಂಬರ್ತೀನಿ, ಹೋಗೋಣ. ಸರಿ, ಹಂಗೆ ಅಲ್ಲಿ ಮಂತಕ್ ಹೋಗಿ ಗುಂಡಜ್ಜಿಗೂ ಹೇಳ್ಬಿಟ್ಟು ಹೋಗ್ತೀನಿ. ಅದು ಗುಂಡಜ್ಜಿನೂ ಬರೋದಾದ್ರು ಬರ್ಲಿ ರೇಷನ್ ತಕೊಂಬಕ್ಕಿ. ಮತ್ತಿಂದ ಬ್ಯಾಗ್ ಹೋದ್ರೆ ಸಣ್ಣಕ್ಕಿರೋ ಅಕ್ಕಿ ರಾಗಿ ಎಲ್ಲ ಸಿಗ್ತವೆ. ಲಾಸ್ಟಿಗೆ ಹೋದ್ರೆ ಒಂಚೂರು ಸಣ್ಣಕ್ಕಿರಲ್ಲ ಅಂತ ಕೊಡ್ತಾರೆ ಅಕ್ಕಿ. ಅಕ್ಕಿನೂ ಸಣ್ಣಕ್ಕಿರಲ್ಲ, ರಾಗಿನೂ ಸಣ್ಣಕ್ಕಿರಲ್ಲ. ರಾಗಿ ಬರೇ ಮಣ್ಣು ಅಂತ ಕೊಡ್ತಾರೆ. ಬೇಗ ಹೋಗ್ಬೇಕು, ಕೊಟ್ಟಿದ್ದಿಸ್ಲೇನೆ. ಹೋಗ್ ಹೋಗ್ ತಕೊಂಬೋಗ್, ನಾನು ಬರ್ತೀನಿ. ಸರಿ ಕಣಕ್ಕ, ಆಯ್ತು ಬಾ ಹೋಗೋಣ. ಎತ್ತೋದ್ರಿ ಇವರೆಲ್ಲ. ನೋಡು, ಮಂಜು ಇಲ್ಲ, ಎತ್ಲಾಗ ಹೋಗ್ಯಾನೆ. ಆಮಕಿಂದ ಈ ನಮ್ಮ ಅಜ್ಜನೂ ಇಲ್ಲ. ಹೋದಾರ ಆ ಕಡೆಗೆ ಹೋಗ್ತಾರೆ. ಹೊಲ್ತಕ್ ಹೋದ್ರೆ ಯೋಟತ್ತಾದ್ರೂ ಬರಲ್ಲ. ತಿಂಡಿ ತಿಮ್ಮಕ್ ಟೈಮ್ ಆಗೈತೆ, ಬರೋಣ, ತಿನ್ಕೊಂಡು ಆಮ್ಯಾಕಿಂದ ಹೋಗೋಣ ಅಮ್ಮಂಗಿಲ್ಲ. ಬಿಸ್ಲತ್ತಿರೂ ಸುಸ್ತಾದ್ರೂ ಅಲ್ಲೇ ಇರ್ತಾರೆ. ಅಮಣಿ ಮಾಲಾ ಮಾಲಾ. ಏನತ್ತೆ, ಏನ್ ಕೂಗಿದ್ದು? ಏ ತಿಂಡಿ ಆತೇನಮ್ಮ? ತಿಂಡಿ ಮಾಡಿದ್ಯಾ? ಏನ್ ಮಾಡಿದ್ಯಾ ತಿಂಡಿನ?
ಅತ್ತೆ, ಇದು ಅಕ್ಕಿ ಇರಲಿಲ್ಲ, ಸೊಸೈಟಿಗಳ ಅಕ್ಕಿ ಖಾಲಿಯಾಗಿದ್ದು. ಅದಕ್ಕೇ ಚಪಾತಿ ಮಾಡಿದ್ದೀನಿ. ಚಪಾತಿ ಮಾಡಿ ಇದು ಚಟ್ನಿ ಮಾಡಿದ್ದೀನಿ. ಅನ್ನ ಮಾಡೋಕ್ಕೆ ಅಕ್ಕಿ ಇಲ್ಲ. ಈಗ ಮಾಮ್ ಬಂದರೆ ನಾನು ಚಪಾತಿ ತಿನ್ನಲ್ಲ ಮತ್ತೆ ಆಮಕಿಂದ ಅನ್ನನೇನಾರ ಮಾಡಿಕಮ್ಮ ಅನ್ನುತ್ತೆ. ಈಗ ಅಕ್ಕಿ ಇಲ್ಲ, ನಾನು ಏನು ಮಾಡೋಣ?
ಅಕ್ಕಿ ಖಾಲಿ ಆಗ್ಯಾವೇನು? ಅಲ್ಲ ಕಣೆ, ನೀನು ಪೂರಾಗ ಅಪ್ಪೂಟ ಖಾಲಿ ಆಗತಕ್ಕನ ಸುಮ್ಕಿರ್ತಿಯಲ್ಲೇ. ಹೇಳ್ಬೇಕಲ್ವೇನೆ ಅಕ್ಕಿ ತಕೊಂಬರ್ರಿ ಅಂತಾನ. ಸೊಸೈಟಿಗಳವು ಅಕ್ಕಿ ಸಾಕಾಗಲ್ಲ ನಮಗೆ. ಈ ಸತಿ ಆಳುಗಳು ಬೇರೆ ಬಂದ್ರ ಎಲ್ಲರಿಗೂ ಅಡುಗೆ ಮಾಡಿಕಿವ, ಅದಕ್ಕೆ ಅಕ್ಕಿ ಖಾಲಿ ಆಗ್ಯಾವೆ. ಇನ್ನೇನು ಕೊಡ್ಬೋದನ, ಸೊಸೈಟಿಗೆ ಕೊಡ್ತಾರೆ. ಹೋಗು ನೋಡೋಣ. ಈಗ ಚಪಾತಿನೇ ಇಕ್ಕೊಡು, ತಿನ್ಲಿ. ಹೇಳೋಣ ಅಕ್ಕಿ ಖಾಲಿ ಆಗ್ಯಾವೆ ಅಂತಾನೆ, ಏನು ಅನ್ನಲ್ಲ.
ಹ್ಞೂ ಸರಿ ಕಣತ್ತೆ, ಆಯ್ತು.
ಶಿವ, ಏನು ಬಿಸಿಲು! ಬಿಸಿಲು ಹಂಗೆ ಉರ್ದೋಗುತ್ತೆ ಹಂಗೇನೆ. ಉತ್ತರ ಮಳೆ ಬಿಸಿಲು ಉತ್ತಾಗಿರೋ ಹಾವೆಲ್ಲ ಆಸೆಗೆ ಬರ್ತಾವಲ್ಲ ಹಂಗೆ. ಉತ್ತರ ಮಳೆದು ಬಿಸಿಲು ಬೋಲೈತಿ. ಮಣಿ, ಮಾಲಾ, ಏನು ಯಾಕೆ ಮಾಡಿದ್ಯಮ್ಮ ತಿಂಡಿನ? ತಕೊಂಬರಗಮ್ಮ ಅತ್ತ, ಹೊಟ್ಟೆ ಹಸಿತತ್ತ.
ಅಲ್ಕಣಜ್ಜ, ಇಟ್ಟತಕ ಏನ್ ಮಾಡ್ತಿದ್ದೆ ಹೊಲ್ದಾಗೆ? ನೀನು ಬರ್ಬೇಕಲ್ವೇ ಬೇಗ? ಹತ್ತಿರ್ನಾಗ ಹೋದನು ನೀನು. ಕಾಪಿ ಕುಡ್ದು ಈಟತ್ತಿಗೆ ಬಂದಿದ್ಯಲ್ಲ, ತಿಂಡಿ ತಿಂದು ಆಮೇಲೆ ಹೋಗಕ್ಕಾಗಲ್ವೇ?
ಎಲೆ ಇವಳ, ಒತ್ರಿನಾಗ ಹೋದ್ರೆ ಒಂಚೂರ ಬಿಸಿಲು, ಎಳೆ ಬಿಸಿಲು ಕಮ್ಮಿ ಇರುತ್ತೆ, ಏನಾರ ಬದುಕು ಪದುಕು ಮಾಡ್ಕೋಬೋದು. ಮಧ್ಯಾಹ್ನ ಬಿಸ್ಲಾಗ ಹೋಗಿ ಬದುಕು ಮಾಡೋಕ್ಕಾಗ್ತಾನೆ? ಹ್ಞೂ, ತಕೊಂಬೋಗು. ಈಗ ಏನು ಮಾಡಿದ್ದೀರ ತಿಂಡಿನ? ಹ್ಞೂ.
ಹ್ಞೂ, ತಕೊಂಬಾಗ ಮಾಮ, ನಾನ್ ಚಪಾತಿ ಮಾಡಿದ್ದೀನಿ, ತಿನ್ನುವಂತೆ.
ಹ್ಞೂ, ಅಲ್ಕಣಮ್ಮ, ನನಗೆ ಚಪಾತಿ ತಿಂದ್ರೆ ಆಗಲ್ಲ, ಹೊಟ್ಟೆಲ್ಲ ಗುಡ ಗುಡ ಅಂತೈತೆ ಅಂತ ಹೇಳಿದ್ದೀನಿ. ಮತ್ತೆ ಚಪಾತಿ ಮಾಡಿದ್ಯಲ್ಲಮ್ಮ, ನಂಗೊಂದಿಟ್ಟು ಅನ್ನನ ಏನಾರ ಮಾಡಿಕ್ಕಾಗ್ತಿರ್ಲಿಲ್ವೇನಮ್ಮ?
ಏ ಹೋಗಜ್ಜ, ಅದೇನು ಅಕ್ಕಿ ಖಾಲಿ ಆಗ್ಯಾವಂತೆ, ಅದಕ್ಕೆ ಅವಳು ಚಪಾತಿ ಮಾಡಿ ಕೇಳಿ ಅದನ್ನೇ ಹೇಳ್ತಿದ್ಲು, ಅಕ್ಕಿ ಖಾಲಿ ಆಗೋ ಕಣತ್ತೆ ತಕೊಂಬರ್ರಿ ಅಂತಾನ.
ಹ್ಞೂ, ಅಲ್ಕಣೆ, ಅಕ್ಕಿ ಅಪ್ಪುಟ ಕಲಿಯಕ್ಕೆ ತಕ ಸುಮ್ಕಿರ್ತಿರಲ್ಲೇ. ತಕೊಂಬರ್ರಿ ಅಂತ ಹೇಳಿದ್ರೆ ಅವ್ನು ತಕೊಂಬರಲ್ವೇ ಹುಡುಗ? ಹೋಗು ಈಗ, ಒಂದೇ ಒಂದು ಚಪಾತಿ ಹಾಕೊಂಬ ಸಾಕು, ಜಾಸ್ತಿ ಬೇಡ, ನನಗೆ ತಿಮ್ಮಕ್ಕಾಗಲ್ಲ, ಇಲ್ಲ ಅಂದ್ರೆ ಹೊಟ್ಟೆ ಎಲ್ಲ ನೋವು ಬರ್ತೈತೆ ಅಮ್ಮಕ್ಕಿಂದ. ಹ್ಞೂ, ಹೋಗು. ಇದು ಸೊಸೈಟಿಗೆ ಕೊಡ್ತಾರೇನೋ ಅಕ್ಕಿನ, ಕೊಡ್ದಿದ್ರೆ ಅಂಗಡಿಗೆ ತಕೊಂಬರೀರಂತ ಹೋಗಿ.
ಗುಂಡಕಯ್ಯ, ಗುಂಡಕಯ್ಯ.
ಏ, ಎಲ್ಲ ಬಾರಲ್ಲ ಸ್ಮಕ್ಕ, ಇಲ್ಲೇ ಇದ್ದೀನಿ. ಕುಕ್ಕೆ ಬೇಡ.
ಇಲ್ಲೇ ಇದೆಯೇ? ಹ್ಞೂ, ಆತೆ ತಿಂಡಿ ತಿಂಡಿ ತಿಂದ ಅಲ್ಲೇನೆ?
ಏ ಇಲ್ಕಣಲ್ಲ ಸ್ಮಕ್ಕ, ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ಜೀಗ್ ಬಂದೈತೆ, ಅವಳು ತಿಂಡಿ ಮಾಡಿ ಚಪಾತಿ ಮಾಡಿ ಇಕ್ಕಿ ಕಾಯ್ತಾಳೆ, ಯಾರು ಬಂದಿಲ್ಲ ತಿಂಡಿ ತಿನ್ನಕ್ಕೆ ಅಂತಾನ. ಇವಾಗ ಚಪಾತಿ ಬೇಡವಂತೆ, ಅನ್ನ ಮಾಡಿಕ್ಕಿಲ್ಲ ಅಂತ ಅಂತವನ ಅಜ್ಜ, ಒಂದೇ ಒಂದು ಚಪಾತಿ ಕೊಡು ಅಂತಾನ. ನೋಡು ಅಕ್ಕಿ ಖಾಲಿ ಆಗ್ಯಾವಂತೆ, ಅಕ್ಕಿಲ್ಲ ಅಂತಾನ, ಅನ್ನ ಮಾಡಿಲ್ಲ ಅವಳು.
ಹ್ಞೂ ಹೌದೇನು, ಅಕ್ಕಿ ಖಾಲಿ ಆಗಿದ್ವಾ? ನಮ್ಮನೆಗಿದ್ವಾ, ಇಸ್ಕೊಂಡ್ ಬರ್ಬೋದಾಗಿತ್ತು. ಕೊಡ್ತಿದ್ದೆ, ಆಮೇಕಿಂದ ಬದ್ಲಿ ಕೊಟ್ಟಿದ್ದಾಗಿತ್ತು.
ಹ್ಞೂ, ಇನ್ನೇನು ಬಿಡಮ್ಮ, ಹ್ಞೂ, ತಕೊಂಬರನ್ ಹೋಗಿ.
ಹ್ಞೂ, ಯಾಕೆ ಬಂದಿದ್ ನೀನು?
ಏ ಗುಂಡಕಯ್ಯ, ಅಕ್ಕಿ ಖಾಲಿಯಾಗಿ ಅಂತಿದ್ದಲ್ಲ, ಬಾ, ಇವತ್ತ ಸೊಸೈಟಿ ಕೊಡ್ತಾವ್ರಂತೆ. ಇವತ್ತಿಂದ ಶುರು ಮಾಡ್ಯಾವ್ರಂತೆ ಸೊಸೈಟಿಗೆ ಅಕ್ಕಿ ಕೊಡೋದ, ಹೋಗಿ ತಕೊಂಬರೋಣ. ಅವಳು ಸುಮಿತ್ರ ಮಂಗನ್ಲ ಸಿಕ್ಕಿದ್ಲು, ತಕೊಂಬರಕ್ ಹೋಗ್ತೀನಿ ನಾನು ಅಂತವ, ಬಾರಕ್ಕ ಅಂದ್ಲು. ಅದಕ್ಕೆ ನಾನು ಗುಂಡಕೈನ ಕರೆದು ಬರ್ತೀನಿ ತಡಿಯ, ಬರ್ತೀನಿ ಹೋಗೋಣ ಅಂತಾನ ಹೇಳ್ ಬಂದೆ. ಹ್ಞೂ ಬಾ ಹೋಗೋಣ.
ಹೌದೇ? ಹ್ಞೂ, ಹಂಗಾರೆ ನಡಿಯಮ್ಮ, ಒಳ್ಳೇದಾತತ್ತ. ಇಲ್ಲಾಂದಿದ್ರೆ ಅಂಗಡಿಗೆ ಹೋಗಿ ಅಕ್ಕಿ ತಕೊಂಬರ್ಬೇಕಾಗಿತ್ತತ್ತ, ಹೋಗಿ ಅಕ್ಕಿ ತಕೊಂಬಂದ್ಬಿಡಣತ್ತ. ಅಮ್ಮಣಿ ಮಾಲ, ನಾನು ಬಂದು ತಿಂಡಿ ತಿಂತೀನಿ, ನಿಮ್ಮ ಮಾಮ್ಗೆ ಒಂದು ಚಪಾತಿ ಹಾಕಿ ಕೊಡಮ್ಮ ಅತ್ತ, ಆಮೇಕಿಂದ ಅನ್ನ ಮಾಡಿಕ್ಕಿ ಒಂದು ಅಕ್ಕಿ ತಂದು ಕೊಡ್ತೀನಿ. ಹೋಗಿ ಬರ್ತೀನಿ ನಾನು. ಹ್ಞೂ ಸರ್ಕಣತ್ತೆ, ಆಯ್ತು, ಹೋಗಿ ತಕೊಂಬೋಗ್ರಿ. ಹ್ಞೂ ನಡಿಯಲ್ಲ ಸ್ಮಕ್ಕ, ಹೋಗೋಣ. ನೀನು ಕಾರ್ಡು ಪಾಡು ಯಾತು ತಂದಿಲ್ವೇನೆ?
ಏ ಬಾ, ನಾನು ಹಂಗೆ ಹೋಗ್ತಾ ರೋಡಾಗೆ ತಕೊಂಡ್ ಹೋಗ್ತೀನಿ ಆ ಕಡೆಗೆ, ಮನೆ ತಾವ ಇಕ್ಕಿದ್ದೀನಲ್ಲ ಹಂಗೆ ತಕೊಂತೀನಿ ನಾನು, ನೀನು ಕರಿಯನ ಅಂತಾನ ಬಂದೆ. ಹ್ಞೂ.
ಹ್ಞೂ ಸರಿ ನಡಿಯಮ್ಮ, ಆತು ಹೋಗೋಣ.
ಲೋರಂಗ, ಜಲ್ದಿ ಜಲ್ದಿ ಎಲ್ಲರಿಗೂ ಅಕ್ಕಿ ತೂಕ್ ತೂಕ್ ಕೊಡು. ಹ್ಞೂ, ಆತು ಯಜಮಾನ್ರಿ, ತೂಕ್ ಕೊಡ್ತೀನಿ.
ಲೋ ರಂಗ, ಅಕ್ಕಿ ಸಣ್ಣಕ್ಕೆಲ್ಲ ಕೊಡು ಆಮೇಕಿಂದ. ಹ್ಞೂ, ಚೆನ್ನಾಗಿಲ್ದ ಕೊಡ್ಬೇಡ ನೀನು, ನಾನು ಚೆನ್ನಾಗಿಲ್ಲ ಕೊಟ್ರೆ ತಕೊಂಡೋಗಲ್ಲ. ಹ್ಞೂ.
ಏ ಸುಂದ್ರಜ್ಜಿ, ಚೆನ್ನಾಗಿರವು ಚೆನ್ನಾಗಿಲ್ದವು ಏನಿಲ್ಲ, ಚೀಲ್ದವು ಯಾಕೆ ಸುರಿತೀವೋ ಅದನ್ನೇ ಕೊಡೋದು, ನಿನ್ಗೆ ಸಪ್ರೇಟಾಗಿ ಕೊಡಲ್ಲ. ಹ್ಞೂ.
ಯಾತೋ?
ಚೆನ್ನಾಗಿಲ್ದ ಕೊಡ್ತೀಯಾ? ನಾನು ಚೆನ್ನಾಗಿಲ್ಲ ಕೊಡು ಅಂತ ಕೇಳಿದ್ದು, ಚೆನ್ನಾಗಿಲ್ದ ಕೊಡು ಅಂತ ಕೇಳ್ತಿದ್ದೀನಾ?
ಓ ಯಜಮಾನ್ರೆ ಸುಮ್ಕಿರಿ, ಆ ಕಿವುಡಜ್ಜಿ ತವ ನೀವೇನು ಮಾತಾಡ್ಬೇಡ್ರಿ, ನಾನು ಕೊಟ್ಟೆ ಎಲ್ಲ ಕಳಿಸ್ತೀನಿ, ಸುಮ್ಕಿರಿ ನೀವು.
ಹ್ಞೂ ನೋಡಲ್ಲ ಸ್ಮಕೋ, ಆಳೆ ಸಂಜೆ ಕ್ಯೂನಾಗ ನಿಂತವ್ರಿ. ಸುಂದರಜ್ಜಿನೂ ಬಂದವಳೆ, ನಿಂಗಮ್ಮನೂ ಬಂದವಳೆ, ಎಲ್ಲ ಬಂದವ್ರ ಆಲೆಯ. ಗುಂಡಕಯ್ಯ, ಈಗ ಬಂದೆ. ನಾನು ಕರೆಯೋಣ ಅನ್ಕೊಂಡಿದ್ದೆ ನಿನ್ನ, ಲಸ್ಮಕ್ಕ ನಾನು ಕರ್ಕೊಂಬತ್ತೀನಿ ಅಂತ ಅಂದ್ಲಲ್ಲ, ಅದಕ್ಕೆ ಬಂದೆ ನಾನು. ಸಾಲ ನಿಂತ್ಕೊಂಬನ ಅಂತಾನೆ. ಇನ್ನ ಆಮೇಲೆ ಮಧ್ಯಾಹ್ನದ ಆಗ್ಬಿಟ್ರೆ ಸಣ್ಣ ಜನ ಆಗ್ತಾರೆ, ಇನ್ನ ಆಮೇಲೆ ರಶ್ ಆಗ್ತೈತೆ ಅಂತ ನಾನು ಬಂದೆ ಸರ್ನ. ಹ್ಞೂ ಉಕ್ಕಂಡ್ ಬಿಡೆ ನಿಂಗಮ್ಮ, ನಾನು ಅದಕ್ಕೆ ಲಸ್ಮಕ್ಕ ಹಂಗಂದ್ಲ ಬಂದು ಅದಕ್ಕೆ ನಾನು ಬಂದೆ ಅತ್ತ ಬೇಗ, ಇಲ್ಲಾಂದ್ರೆ ಅಮ್ಮಕ್ಕಿಂತ ಜಾಸ್ತಿ ಹೊತ್ತು ನಿಂತ್ಕೋಬೇಕಾಗ್ತೈತಿ ಅಂತಾನ. ಹ್ಞೂ
ಓ ಗುಂಡಕಯ್ಯ, ನೀನು ಬಂದಿದ್ಯಾ? ಆಮೇಕಿಂದ ಏನ್ ಗೊತ್ತೇ, ನಿಮ್ಮದು ಕಾರ್ಡು cancel ಆಗೈತಿ, ರೇಷನ್ ಕಾರ್ಡು ಇಲ್ಲ ನಿಮಗೆ, ಅಕ್ಕಿ ಕೊಡಲ್ಲ. ಹ್ಞೂ.
ಯಾತ ಶಮಣ್ಣ ಹಂಗಂತೀಯ? ನಂದ್ಯಾಕೆ ರೇಷನ್ ಕಾರ್ಡ್ cancel ಆಗ್ತೈತೆ? ನಂದು ರೇಷನ್ ಕಾರ್ಡ್ ಐತೆ, ನಂದು BPL card ಗೊತ್ತೇ? ಹ್ಞೂ ನಂದು ರೇಷನ್ ಕಾರ್ಡ್ ಯಾಕೆ cancel ಆಗ್ತೈತೆ? ಏನೇನು ಹೇಳ್ತಿದ್ಯಾ ನೀನು? ಅಕ್ಕಿ ಕೊಡ್ಲಾರ್ದಲೆಯ ರೇಷನ್ ಕಾರ್ಡ್ cancel ಆಗೈತೆ ಅಂತೀಯ? ಹ್ಞೂ ಆತೋ. ಗುಂಡಮ್ಗೆ ಸಾನೆ ಅಕ್ಕಿ ಕೊಡ್ತೀಯ? ಯಾಕೋ ನಾನ್ ಕೇಳಿದೆ ಸಣ್ಣಕಿರ ಅಕ್ಕಿ ಕೊಡು ಅಂದ್ರೆ ಚೀಲದಾಗ ಸುರಿದ ಕೊಡ್ತೀನಿ ಅಂತೀಯ. ಅವಳಿಗೆ ಸಣ್ಣಕಿರವು ಸಾನೆ ಅಕ್ಕಿ ಕೊಡ್ತೀನಿ ಅಂತೀಯ. ಯಾಕೆ? ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀಯ ಊರಾಗೆ?
ಅಯ್ಯೋ ಈ ಕಿವುಡಜ್ಜಿದು ಒಂದತ್ತ, ನಾನೊಂದು ಹೇಳಿ ಒಂದು ಅಜ್ಜಿ ಹೇಳ್ತತ್ತ. ಗುಂಡಕಯ್ಯ, ನಾನು ಹೇಳಿರೋದು ನಿಜವಯ್ಯ, ನೋಡು ಲೀಸ್ಟೇ ಬಂದೈತಿ, ಯಾರ್ಯಾರಿಗೆ ಕೊಡ್ಬೇಕು ಯಾರ್ಯಾರಿಗೆ ಕೊಡ್ಬಾರ್ದು ಅಂತಾನ. ನಮ್ಮೂರಾಗೆ 20 ಜನದ ಲೀಸ್ಟ್ ಬಂದೈತಿ. ಇವ್ರವೆಲ್ಲ ಕಾರ್ಡು cancel ಆಗ್ಯಾವೆ. ಆಮೇಕಿಂದ ಗೊತ್ತಿಲ್ಲ ಅದ್ಯಾತೋ ಕಾರ್ ಐತಂತೆ, ಆಮೇಕಿಂದ ಟ್ಯಾಕ್ಸ್ ಅಂತೆ, ಏನೋ ಗೊತ್ತಿಲ್ಲ, ಒಟ್ನಾಗೆ cancel ಆಗ್ಯಾವೆ, ಇವ್ರಿಗೆ ಕೊಡಂಗಿಲ್ಲ ಅಂತಾನ ಹೇಳೋರವ್ರು. ಹ್ಞೂ ನೋಡು ಬೇಕಿದ್ರೆ, ನಾನೇನು ಸುಳ್ಳು ಹೇಳ್ತಿಲ್ಲ. ಹಾ.
ಅಲ್ಕಣ ಶಮಣ್ಣ, ಇದ್ಕಿದಂಗೆ ಕಾರ್ಡು cancel ಆಗೈತೆ ಅಂತಂದ್ರೆ ಏನು? ಏನು ಕಾರ್ ಐತೆ ಅಂತಂದ್ರೆ ಕಾರು ಐತಪ್ಪ, ಈಗಿನ ಮೊನ್ನೆ ಒಂದು 3 ತಿಂಗಳ ತಂದ ನನ್ನ ಮಗ. ಹ್ಞೂ ಕಾರ್ ತಂದ ಹೊತ್ತಿಗೆ ಕಾರ್ಡ್ cancel ಆಗ್ತೈತೆ, ಇದಾಗ್ತದಲ್ಲ ಕಾನೂನು.
ಕಾನೂನು ಯಾತದೋ ಗೊತ್ತಿಲ್ಲ ಗುಂಡಜ್ಜಿ. ಹ್ಞೂ ಅವರು ಲೀಸ್ಟು ಕಳ್ಸವ್ರಿ, ಇಂಥವ್ರಿಗೆಲ್ಲವ ಕಾರ್ಡ್ ಇಲ್ಲ, ಕಾರ್ಡ್ cancel ಆಗೈತೆ ಅಂತಾನ. ಹ್ಞೂ ಇದೊಂದ್ಸತಿ ಮಾತ್ರ ಅಕ್ಕಿ ಕೊಡೋದು, ಮುಂದಿನ ಸತಿಯಿಂದ ಅಕ್ಕಿ ಕೊಡಲ್ಲ ನಿಂಗೆ. ಹ್ಞೂ ಕಾರ್ಡು cancel ಆಗೈತೆ ಅಷ್ಟೇನೆ. ಹ್ಞೂ ಆಮೇಕಿಂದ ನಿನ್ನ ಮಗ ಕಾರ್ಡೆಲ್ಲ ಹೆಸ್ರಾಗ ಐತಲ್ಲ, ಅವನದು ಕಾರು ಅವನ ಹೆಸ್ರಾಗ ಇರುತ್ತಲ್ಲ, ಅದಕ್ಕೆ ಇರ್ಬೋದೇನೋ. ಹ್ಞೂ ಅದಕ್ಕೆ cancel ಆಗೈತಿ ನೋಡು. ಹ್ಞೂ ಏನು ಹೇಳು ನಿನ್ನ ಮಗ್ಗಿ. ಇಲ್ಲಾಂದ್ರೆ ನಿಮ್ಮದು ನಿಮ್ಗೆ ಅಜ್ಜಪ್ಪಂದು ತಿಪ್ಪಜ್ಜಂದ ಬೇರೆ ಕಾರ್ಡ್ ಮಾಡಿಸ್ಕೇಳ್ರಿ, ಸರಿ ಹೋಗ್ತೈತಿ. ಹ್ಞೂ ಅವಾಗ ಅಕ್ಕಿ ಬರ್ತವೆ ಹೆಂಗ?
ಅಲ್ಲ ಕಣೋ, ಇದೊಳ್ಳೆ ಕತೆ ಆಯ್ತಲ್ಲ. ಏನೇನೋ ವಿಚಿತ್ರ ಕಾನೂನುಗಳು. ಕಾರ್ ಇದ್ದಟ್ಗೆ ಏನು 1 ಲಕ್ಷ ರೂಪಾಯಿ ಕೊಟ್ಟರು ಒಂದು ಕಾರ್ ಬರ್ತೈತಿ. ಅಂಥದ್ರಾಗೆ ಕಾರ್ ಇರಲ್ಲ ಶ್ರೀಮಂತ್ರೆ ಆಗಿರೋದು. ಅವ್ರಿಗೆ ಅಕ್ಕಿಲ್ಲ ಅಂದ್ರೆ ಏನು? ಹೇಳು.
ಗುಂಡಜ್ಜಿ, ನೀನು ನನ್ನ ಕೇಳಿದ್ರೆ ನಾನು ಏನು ಹೇಳ್ತೀನಿ? ನಾನೇ cancel ಮಾಡಿರೋದು ಕಾರ್ಡ? ಇದು ಗೌರ್ಮೆಂಟು cancel ಮಾಡಿರೋದು. food ಆಫೀಸರ್ನ ಕೇಳಬೇಕು ನೀನು ಹೋಗಿ, ಏನು ಅಂತಾನೆ ಎತ್ತ ಅಂತಾನ. ಅದನ್ನ ನನಗೇನು ಗೊತ್ತು? ನನಗೆ ಅವ್ರು ಏನು ಕಳ್ಸೋರು ಅದನ್ನ ನಾನು ಹೇಳ್ತಿದ್ದೀನಿ. ನಿಂದೆಲ್ಲ ಇನ್ನು ನಮ್ಮೂರಾಗೆ ಆಸೆ ಕೀಸೆ ಎಲ್ಲವ ಒಂದು 20 ಜನದ ಮ್ಯಾಲೆ cancel ಐತಿ, ಅದೆಲ್ಲ ಐತೆ ಲೀಸ್ಟು. ಹ್ಞೂ ನಿಂದೊಬ್ರದೆಲ್ಲ ಆಗಿರೋದು, ಹೋಗು ಅದನ್ನ ನೋಡು, ಹೇಳು ನಿಮ್ಮ ಹುಡುಗಿಗೆ, ಅದೇನೋ ಮಾಡಿಸ್ತಾನೆ ನೋಡು.
ಹ್ಞೂ ತಡಿಯ ಹೋಗ್ತೀನಿ. ನಮ್ಮ ಹುಡುಗಿಗೆ ಹೇಳ್ತೀನಿ, ಹಿಂಗೆ ಆಯ್ತು ಕಣೋ cancel ಮಾಡ್ಯಾರಂತೆ ಅಂತಾನ ಹೇಳ್ತೀನಿ ತಡಿ.
ಅತ್ ನೋಡಿ ಲಸ್ಮಕ್ಕ, ನಂದು ಕಾರ್ಡು cancel ಆಗೈತಿ ಅಂತ ಹೇಳ್ತಾರೆ. ಕಾರ್ ಇದ್ರೆ ಕಾರ್ಡು cancel ಆಗ್ತೈತೇನೆ?
ಯಾ ತಗೊಂಡಕ ಗೊತ್ತಿಲ್ಲ, ನೋಡನ್ ತಡಿ, ಕೇಳೋಣ. ಆಮಕಿಂದ ಅದು ನಿಮ್ಮ ಹುಡುಗ ಗೊತ್ತಿರ್ತೈತೆ ಅದೇನು ಅಂತಾನ, ಅವ್ನಿಗೆ ಹೇಳಿದ್ರೆ ಅರ್ಥ ಆಗ್ತೈತಿ. ನಮಗೂ ಏನ್ ಗೊತ್ತಿಲ್ಲ, ಬಾ ಹೋಗನ್ ಮಂತಕ್ಕೆ ಕೇಳೋಣ ಫಸ್ಟ್.
ಮತ್ತೆ ಇಷ್ಟು ಬೇಗ ಬಂದ್ರೆ ಯಾಕೆ ಅಕ್ಕಿ ಕೊಡ್ಲಿಲ್ವೇ? ಹೆಬ್ಬೆಟ್ಟು ಬರ್ಲಿಲ್ವೇ ನಿಂದು? ನಾನು ಹೋಗೋದೇನು, ನಂದು ಹೆಬ್ಬೆಟ್ಟು ಬರ್ತೈತೆ ನೋಡೋಣ. ನಾನು ಹೋಗಿ ಬರ್ಲೆ? ಎಲೆ ತಡಿಯಮ್ಮಯ್ಯ, ಒಂದೀಟ ಮಾತಾಡಕ್ ಬಿಡು, ಸೊಡು ಕೊಡು ನನಗೆ. ನಮ್ದು ಇದು ರೇಷನ್ ಕಾರ್ಡು cancel ಆಗೈತಂತೆ ಹಂಗಂತನ ಅವ್ನ್ ಶಾಮಣ್ಣ ಹೇಳ್ದ. ನೋಡು, ರೇಷನ್ ಕಾರ್ಡು ಕಾರಿರೋ ಹೊತ್ತಿಗೆ cancel ಆಗೈತಂತೆ. ಏನತ್ತೆ, ಕಾರಿದ್ರೆ ರೇಷನ್ ಕಾರ್ಡ್ cancel ಆಗ್ತೈತೆ? ಯಾತತೆ? ನಮ್ದೇನು ಹೊಸ ಕಾರೆ? ನಮ್ದು ಸೆಕೆಂಡ್ ಹ್ಯಾಂಡ್ಲು ಹಳೆ ಕಾರು. ಯಾತ ಓಡಾಡಕ್ ಬೇಕು ಅಂತ ಯಪ್ಪ ತಕೊಂಡಿರೋದು. ಅದಕ್ಕೆ ಕಾರ್ಡು cancel ಮಾಡ್ಬಿಟ್ರೆ ಅದಂಗ್ ಸರಿ ಹೋಗ್ತೈತೆ? ಇದಾಕ ಸರಿ ಇಲ್ಲ.
ನಡಿಗೆ ಅದೇ ಅಲ್ಲಿ ಅವ್ನು ಕೇಳ್ತೀನಿ ಶಾಮಣ್ಣನ, ಅದ್ಯಾಕೆ cancel ಮಾಡ್ದ ಅಂತಾನ. ಹಾಂ ನಡಿ ಕೇಳೋಣ.
ಏ ತಿಪ್ಪಜ್ಜು, ಅವ ಏನ್ ಕೇಳಿದ್ರೆ ಏನ್ ಪ್ರಯೋಜನ ಬರ್ತೈತಿ? ಅವ ಏನ cancel ಮಾಡಿರೋದು? ಅವರಲ್ಲ, ಅವ್ರ ಏನಿದ್ರು ಸೊಸೈಟಿಗೆ ಅಕ್ಕಿ ಕೊಡೋದು. ಅವ್ರಿಗೆ ಲಿಸ್ಟ್ ಬಂದೈತಂತೆ, ಇಂತಿಂತರ್ದು cancel ಆಗೈತಿ ಅಂತಾನ. ಅದು ಕಳ್ಸಪ್ಪರ್ದು cancel ಆಗೈತಂತೆ, ಕುಂಟ್ರಾಮಣ್ಣರ್ದು, ಆಮಕಿಂದ ಬೋರಮ್ಮರ್ದು ಎಲ್ಲಾರ್ದು cancel ಆಗೈತಂತೆ. ಹೇಳ್ತಿದ್ರು ಲೀಸ್ಟ್ ಇಂತಿಂತರ್ದು ಆಗೈತಿ ಅಂತಾನ, ಅದ್ರಾಗ ನಿಮ್ದು ಒಂದ್ ಆಗೈತಂತೆ. ಹಂಗಂತ ಹೇಳವ್ರಿ.
ಎಲ್ಲಮ್ಮಯ್ಯ ಅವನು ಎಲ್ಗೋಗ್ಯವನೆ? ಏ ಗೊತ್ತಿಲ್ಲ ಕಣತ್ತೆ. ಬೆಳಗ್ಗೆನೇನಾ ನಾನು ಹೋಟ್ಲಾಗ ತಿಂಡಿ ತಿನ್ಕೊಂತೀನಿ, ಗೊಬ್ಬರ ತಕೊಂಬರ್ಬೇಕು ಹೊಲ್ಕಾಕಕ್ಕೆ ಅಂತನ ಹೋತು. ಬರ್ಬೋದೇನೋ ಇನ್ನ. ಬರ್ಲಿ ತಡಿ, ಹೇಳ್ತೀನಿ, ಹೇಳಿ ಕಳಿಸ್ತೀನಿ. ಅದೇನು ವಿಚಾರ್ಸಪ್ಪ, ಅದೇನಾಗೈತೆ ನೋಡು ಅಂತನ ಹೇಳ್ತೀನಿ.
ಈಗ ಯಾತು ಅಕ್ಕಿ ಕೊಡ್ಲಿಲ್ವೇನೆ ನಿಂಗೆ? ಹಾಂ.
ಇಲ್ಲ, ಕೊಟ್ಟಿಲ್ಲ. ಇದೊಂದು ತಿಂಗಳು ಮಾತ್ರ ಕೊಡ್ತಾರಂತೆ, ಮುಂದಿನ ತಿಂಗಳಿಂದ ಕೊಡಲ್ವಂತೆ. ಕಡ್ಡಾಯವಾಗಿ ಕೊಡಲ್ಲ ಅಂತಾನೆ ಹೇಳ್ದ ಶಾಮಣ್ಣ. ಇದೊಂದು ತಿಂಗಳು ಬಂದು ತಗೊಂಡೋಗ್ರಿ, ಆಮೇಕಿಂದ ಇಲ್ಲ ನಿಮ್ದು cancel ಆಗೈತೆ ಕಾರ್ಡು ಅಂತಾನ. ಸರಿ ಕಣ್ ಬಿಡತ್ತೆ, ಬರ್ಲಿ, ಅವ್ರಿಗೆ ಹೇಳಿ ಅದೇನು ವಿಚಾರಿಸಿ ಚೆಕ್ ಮಾಡಕ್ಕೆ ಹೇಳ್ತೀನಿ ನಾನು. ನೀವು ಈ ತಿಂಗಳದೇ ಹೋಗಿ ತಕೊಂಬರೋಗ್ರಿ. ನೋಡ್ರಪ್ಪ, ನಮ್ಮದು ರೇಷನ್ ಕಾರ್ಡು cancel ಆಗ್ಬಿಟ್ಟೈತಿ. ಏನು ಮಾಡ್ಬೋದು ಅಂತಾನೆ ಗೊತ್ತಾಗ್ತಿಲ್ಲ. ಕಾರ್ ಐತೆ, ಟ್ಯಾಕ್ಸು ಅಂತಾರೆ, ಏನೋ ಏನೋ ಹೇಳ್ತಾರಪ್ಪ, ನಮಗೂ ಏನು ಅರ್ಥ ಆಗ್ತಿಲ್ಲ ಯಾಕೆ ಹಿಂಗಾಗೈತಿ ಅಂತಾನ. ನಿಮ್ಮದು ಯಾರ್ದಾರು ಹಿಂಗಾಗೈತೇನಪ್ಪ, ಆಗಿದ್ರೆ ಕಮೆಂಟ್ ಮಾಡಿರಿ. ಆಮ್ಯಾಕಿಂದ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹಾಗೆ ನಮ್ಮ ವಿಡಿಯೋನ ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.